ಏಳು ಗಂಟೆಗೆ ಲೈವ್ ಬರ್ತೀನಿ ಅಂತ ಹೇಳಿದ್ದೀನಿ, ಬಟ್ ಬರೋಕ್ಕಾಗಲಿಲ್ಲ, ಸ್ವಲ್ಪ
ನಾನು ಎಟ್ಟರೆ ಕಿಲೋ ಎಟ್ಟರೆ ಕಿಲೋ.
ಡಿಲೇ ಆಯಿತು. ಸೊ ಓಕೆ, ಬಂದಿದ್ದಾರೆ ಈಗ ನಮ್ಮ ಲೈವಲ್ಲಿ. ಓಕೆ, ಒಬ್ಬರು ಕಾಣಿಸ್ತಾ ಇದ್ದಾರೆ. ತುಂಬ ದಿನ ಆಯಿತು ಫೇಸ್ಬುಕ್ಕಿಗೆ ಬರದೆ. ಫೇಸ್ಬುಕ್ಕಲ್ಲಿ ಯಾರ ಕನೆಕ್ಟಿವಿಟಿ ಇಲ್ಲ, ಮತ್ತು ಯಾರ ಜೊತೆನೂ ಕನೆಕ್ಷನ್ಸ್ ಇಲ್ಲ ಸದ್ಯ. ಹಾಗೆ ತುಂಬ ಜನರನ್ನು ಸಂಪರ್ಕ ಮಾಡದೇ ಇರುವ ಕಾರಣಕ್ಕೆ ನಾನು ಇವತ್ತು ಲೈವ್ ಬರ್ತೀನಿ, ಬಂದು ಒಂದಿಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳಿ ನಿನ್ನೆ ಪೋಸ್ಟ್ ಹಾಕಿದ್ದೆ. ಇವತ್ತು ಕೂಡ ಬಹುಶಃ ತಡರಾತ್ರಿ ನಾನು ಪೋಸ್ಟ್ ಹಾಕಿದ್ದೆ. ಅದರ ನಡುವೆ ತುಂಬ ಗೊಂದಲಗಳನ್ನು ನೀವೆಲ್ಲ ಬಹುಶಃ ಗಮನಿಸಿರಬಹುದು ಅಂದ್ಕೋತೀನಿ ನಾನು. ವಸಂತ ಗಿಳಿಯಾರ ಬಂಧನ ಅಂಥೇಳಿ ಎಲ್ಲ ತುಂಬ ಜನ ಮೆಸೇಜನ್ನು ಮಾಡಿದರು ಫೇಸ್ಬುಕ್ಕಲ್ಲಿ ಅಂಥೇಳಿ ನನ್ನ ಸಂಪರ್ಕದಲ್ಲಿರೋರು ನನಗೆ ಹೇಳಿದರು. ಯಾರಿಗೂ ಸಮಸ್ಯೆ ಕೊಡೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಯಾವ ನನ್ನ ಸಂಪರ್ಕದಲ್ಲಿ ಸಹಜವಾಗಿ ಇದ್ದಂಥ ಯಾವ ನನ್ನ ಗೆಳೆಯರ ಜೊತೆಗೂ ನಾನು ಸದ್ಯಕ್ಕೆ ಸಂಪರ್ಕದಲ್ಲಿ ಇಲ್ಲ. ಒಂದು ಕೇಸನ್ನು ಹಾಕಿದ್ದಾರೆ. ಬರೀ ಒಂದು ಕೇಸು, ಒಂದು ವಿಚಾರಕ್ಕೆ ಕೇಸು, ಮತ್ತು ಅದರ ಹಿನ್ನೆಲೆ ಬಹಳ ದೊಡ್ಡದಿದೆ. ಅದ್ರ ಬಗ್ಗೆ ಎಲ್ಲ ನಿಮ್ಮ ಹತ್ರ ಹೇಳ್ತಾ ಮಾತಾಡೋಣ ಅಂತ ಹೇಳಿ ಈ ಲೈವಿಗೆ ನಾನು ಬಂದಿದ್ದೀನಿ. ತುಂಬ ಜನ ಲೈವಲ್ಲಿ ಇದ್ದಾರೆ. ಈಗ ನಮ್ಮ ಅರುಣ್ ಶೆಟ್ಟರ್ ಇದ್ದಾರೆ, ನನ್ನ ಭಾಳ ಆಪ್ತ ಮಿತ್ರ. ಅವನ ಬರ್ತ್ಡೇ ಮೊನ್ನೆ ನಾನು ವಿಶ್ ಮಾಡಬೇಕು, ವಿಶ್ ಮಾಡ್ಲಿಕ್ಕಾಗಲಿಲ್ಲ. ನಮ್ಮ ವಿಶ್ ಯಾವಾಗಲೂ ಇರ್ತದೆ ಅರುಣ್ ಬಗ್ಗೆ. ಹಾಯ್ ಅರುಣ್, ನಮಸ್ಕಾರ, ಒಳ್ಳೇದಾಗಲಿ, ಹುಟ್ಟುಹಬ್ಬದ ಶುಭಾಶಯಗಳು. ತಡವಾಗಿ ಆದರೂ ಕೂಡ ಒಂದು ಒಳ್ಳೆ ಪ ಪವಿತ್ರವಾದ ಕ್ಷೇತ್ರದಲ್ಲಿ ನಾನಿದ್ದೀನಿ ಈಗ ಈ ಕ್ಷಣದಲ್ಲಿ. ಇಲ್ಲಿಂದಲೇ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ ನಿಮಗೆಲ್ಲ, ಅರುಣ್ಗೆ. ಮತ್ತೆ ತುಂಬ ಜನ ಬಹುಶಃ ನನ್ನ ಇನ್ಬಾಕ್ಸಿಗೆ ಮೆಸೇಜ್ ಮಾಡಿರ್ಬೋದು, ನಾನು ಯಾರಿಗೂ ರಿಪ್ಲೈ ಮಾಡಿಲ್ಲ ಮತ್ತು ನಾನು ನೋಡಿಲ್ಲ ಫೇಸ್ಬುಕ್ಕಲ್ಲಿ. ಹಾಗಾಗಿ ಯಾರಿಗೂ ನಾನು ಸಂಪರ್ಕದಲ್ಲಿ ಸಿಗಲಿಲ್ಲ. ಯಾಕಂದರೆ ಸಂಪರ್ಕದಲ್ಲಿ ಸಿಕ್ಕಿದರೆ ಅವರಿಗೆಲ್ಲ ಸಮಸ್ಯೆ ಆಗ್ತಾ ಇತ್ತು ಎನ್ನುವ ಕಾರಣಕ್ಕೆ ನಾನು ಸಂಪರ್ಕದಲ್ಲಿ ಸಿಗಲಿಲ್ಲ. ಕೇಸ್ ಬಗ್ಗೆ ತುಂಬ ಜನ ಮಾತಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ನಾನು ನೋಡಿದೆ. ಉದಯಣ್ಣ ನಮಸ್ಕಾರ. ಅಲ್ಲಿ ಫೇಸ್ಬುಕ್ಕಲ್ಲಿ ತುಂಬ ಜನ ಆ, ಏನು ನಮ್ಮ ಸಹಜವಾದಂಥ ಆ, ಸಾಂಪ್ರದಾಯಿಕ ವಿರೋಧಿಗಳು ಫೇಕ್ ಅನ್ನ ಕ್ರಿಯೇಟ್ ಮಾಡಿ ಕೇಸ್ ಹಾಕಿಸ್ಕೊಂಡಿದ್ದಾನೆ ಅಂತ ಹೇಳಿ ಬರಿತಾ ಇದ್ದಾರೆ. ಆದರೆ ಫೇಕ್ ಅನ್ನ ನಾನು ಕ್ರಿಯೇಟ್ ಮಾಡಿದ್ದಲ್ಲ, ಇದರ ಹಿಂದೆ ಒಂದು ಷಡ್ಯಂತ್ರ ನಡೆದಿದೆ. ಏನ್ ಷಡ್ಯಂತ್ರ ಅಂತ ಕೇಳಿದ್ರೆ, ಈಗ ಆ ದಿವಸ ಬೆಳಿಗ್ಗೆ ನಾನು ವಾಟ್ಸಪ್ ನೋಡ್ತಾ ಇರುವಾಗ, ಸೋಷಿಯಲ್ ಮೀಡಿಯಾವನ್ನು ನೋಡ್ತಾ ಇರುವಾಗ ಒಂದು ಮೆಸೇಜ್, ಒಂದು ಪೇಪರ್ ಕಟಿಂಗ್ಸ್ ಬರುತ್ತೆ. ಅದರಲ್ಲಿ ಹಿಂದೂಗಳ ಮತ ನಮಗೆ ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ ಎನ್ನುವಂಥದ್ದು ಒಂದು ಹೆಡ್ಡಿಂಗು. ತುಂಬಾ ಜನ ನಮ್ಮ ಸೋಷಿಯಲ್ ಮೀಡಿಯಾದ ಆಕ್ಟಿವಿಸ್ಟ್ಗಳು ಅದನ್ನು ಶೇರ್ ಮಾಡಿದರು. ಸೊ ನಾನು ಅದನ್ನು ಶೇರ್ ಮಾಡಿದೆ, ನಾನು ಅದನ್ನು ಡೌನ್ಲೋಡ್ ಮಾಡಿ ನಾನು ಅದನ್ನು ನನ್ನ ವಾಲಲ್ಲಿ ಹಾಕಿದೆ. ಹಾಕಿದ ಒಂದು ನಿಮಿಷಕ್ಕೆ ನನಗೆ ನಮ್ಮ ಅಜಿತ್ ಕಿರಾಡಿ ಅವರು ಫೋನ್ ಮಾಡಿದರು, ಅದು ಬಹುಶಃ ಫೇಕ್ ಇರಬಹುದು ಅಂತೇಳಿ. ಅದಾಗ ಒಂದು ಎರಡು ಮೂರು ನಿಮಿಷಕ್ಕೆ ನಮ್ಮ ಪ್ರವೀಣ್ ಯಕ್ಷಿಮಠ್ ಫೋನ್ ಮಾಡಿದರು. ಪ್ರವೀಣ್ ಯಕ್ಷಿಮಠ್ ಫೋನ್ ಮಾಡಿ ಅದು ಫೇಕ್ ಮಾರೆ ಅಂತ. ನಾನು ಇಮಿಡಿಯೇಟ್ಲಿ ಅದನ್ನು ಡಿಲೀಟ್ ಮಾಡಿದೆ. ಬರೀ ಮೂರು ನಿಮಿಷ ನನ್ನ ವಾಲಲ್ಲಿ ಅದು ಇದ್ದಿರಬಹುದು. ಅಷ್ಟು ಬೇಗ ಅದನ್ನು ಕ್ಯಾಪ್ಚರ್ ಮಾಡಿ ಇವರು ಕೇಸ್ ಮಾಡ್ತಾರೆ ಅಂತ ಹೇಳಿದರೆ ನನಗೆ ಬಹಳ ಬಲವಾದ ಅನುಮಾನ ಇದೆ, ಇದು ಹಂಡ್ರೆಡ್ ಪರ್ಸೆಂಟ್ ಇದನ್ನು ಕ್ರಿಯೇಟ್ ಮಾಡಿರೋದೇ ಕಾಂಗ್ರೆಸ್ನವರು. ನಿಮಗೆ ಸರಿಯಾಗಿ ನೆನಪಿರಬಹುದು ಅನ್ಕೋತೀನಿ ನಾನು. ಈ ಹಿಂದೆ ಸಂತೋಷ್ ಜಿ ಅವರ ಹೆಸರಲ್ಲಿ ಲಿಂಗಾಯತರ ಮತಗಳು ನಮಗೆ ಬೇಡ ಅಂತ ಹೇಳಿ ಸಂತೋಷ್ ಜಿ ಅವರು ಹೇಳಿದ್ದಾರೆ ಎನ್ನುವ ಒಂದು ಪೇಪರ್ ಕಟಿಂಗ್ ಬಂದಿತ್ತು. ಸೇಮ್ ಆಸ್ it is ಅದೇ ಪೇಪರ್ ಕಟಿಂಗು, ತಲೆಬರಹ ಚೇಂಜು, ಸಿದ್ದರಾಮಯ್ಯ ಅವರ ಫೋಟೋ ಹಾಕಿ ಆ ಸ್ಟೇಟ್ಮೆಂಟ್ ಅನ್ನ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಇದನ್ನ ಕ್ರಿಯೇಟ್ ಮಾಡಿರೋದು ಕಾಂಗ್ರೆಸ್ನವರೇ, ಈ ಸಾರಿ ಕೂಡ ಕ್ರಿಯೇಟ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ನವರೇ. ನೋಡಿ, ನಾನು ಅಲ್ಲಿ ಫೇಕ್ ಆಗಿದೆ, ಯಾರೋ ಫೇಕ್ ಕ್ರಿಯೇಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ, ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿನ ಬಿಟ್ಬಿಡೋಣ. ನಾನು ಇಮಿಡಿಯೇಟ್ಲಿ ಅದನ್ನು ಡಿಲೀಟ್ ಮಾಡಿದ್ದೀನಿ, ಅದರ ಬಗ್ಗೆ ಕೇಸನ್ನ ಮಾಡಿದ್ದಾರೆ ಇವರು. ಉದಾಹರಣೆ, ನಮ್ಮ ಬಾರ್ಕೂರ್ನಲ್ಲಿ, ನನ್ನ ಊರಿನ ಹತ್ತಿರದಲ್ಲಿ ಬಾರ್ಕೂರ್ನಲ್ಲಿ ಒಬ್ಬ ದಲಿತ ಯುವಕನ ಮೇಲೆ ಶೂಟೌಟ್ ಆಗುತ್ತೆ, ಆತ ಸಾವಿಗೀಡಾಗ್ತಾನೆ. ಇವತ್ತಿನ ತನಕ ಆ ಆರೋಪಿ ಯಾರು, ಅವನನ್ನು ಇವತ್ತಿನ ತನಕ, ಈ ಕ್ಷಣದ ತನಕ ಇವ್ರ ಹತ್ರ ಬಂಧಿಸಲಿಕ್ಕೆ ಆಗ್ಲಿಲ್ಲ. ಯಾರ್ಯಾರು ಕುಕ್ಕರ್ ಬಾಂಬ್ ಇಟ್ಕೊಂಡು ಬಂದು ಬ್ಲಾಸ್ಟ್ ಮಾಡೋದು ಅಥವಾ ಯಾವುದೇ ಯಾವುದೇ ಆರೋಪಿಗಳು ದೊಡ್ಡ ದೊಡ್ಡ ದುರಂತಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಹೋಗುವವ್ರನ್ನೂ ಕೂಡ ಇವರಿಗೆ ಬಂಧಿಸ್ಲಿಕ್ಕೆ ಆಗೋದಿಲ್ಲ. ಇವರು ಆಫ್ಟರ್ ಒಂದು ಅದನ್ನ ಶೇರ್ ಮಾಡಿದ ಕಾರಣಕ್ಕೆ ನನ್ನ ಮೇಲೆ ಏಳು ನಾನ್ ಬೇಲಬಲ್ ಸೆಕ್ಷನ್ಗಳನ್ನು ಹಾಕ್ತಾರೆ. ಏಳು ನಾನ್ ಬೇಲಬಲ್ ಸೆಕ್ಷನ್. ನಾನೇನ್ ಮಾಡಿದ್ದೀನಿ ತಪ್ಪು? ಶೇರ್ ಮಾಡಿ ಬರೀ ಮೂರು ನಿಮಿಷ, ಮೂರರಿಂದ ನಾಲ್ಕು ನಿಮಿಷದಲ್ಲಿ ನಾನು ಅದನ್ನ ಡಿಲೀಟ್ ಮಾಡಿದ್ದೀನಿ.
ಕಾಂಗ್ರೆಸ್ನವರು ಯಾವ ರೀತಿ ಬಿಜೆಪಿ ಕಾರ್ಯಕರ್ತರ ಮೇಲೆ, ಸೋಷಿಯಲ್ ಮೀಡಿಯಾದ ಆಕ್ಟಿವಿಸ್ಟ್ಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಮುಂದುವರೆದ ಭಾಗ. ಈಗ ನನ್ನ ಸ್ನೇಹಿತರು ಕೆಲವರು ಬಿಜೆಪಿ ನಾಯಕರು ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಮೆಸೇಜ್ ಅನ್ನು ಹಾಕಿದ್ರು. ನನ್ ಬಹಳ ಪ್ರೀತಿಸುವಂತ ಗೆಳೆಯ ನಮ್ಮ ಮಹೇಶ್ ವಿಕ್ರಮ ಹೆಗಡೆ ಅವರು ಕೂಡ ಮೊನ್ನೆ ಒಂದು ಆರ್ಟಿಕಲ್ ಹಾಕಿದ್ರು. ಆಮೇಲೆ ಅವರು ಅದನ್ನ ಬದಲಿಸಿ ಇವತ್ತೊಂದು ಆರ್ಟಿಕಲ್ ಬರೆದಿದ್ರು, ಎಲ್ಲ ನನ್ನ ಸಂಪರ್ಕದಲ್ಲಿ ಇದ್ದಾರೆ ಅಂತ ಹೇಳಿ. ವೈಯಕ್ತಿಕವಾಗಿ ನಾನು ಹೇಳೋದು, ನನಗೆ ಯಾವ ನಾಯಕರ ನೆರಳು ಅಥವಾ ಅವರ ಆಶಯವನ್ನು ಅದನ್ನು ನಾನು ರಿಕ್ವೆಸ್ಟ್ ಮಾಡೋದಿಲ್ಲ. ಯಾಕಂದ್ರೆ ಇದನ್ನು ಶೇರ್ ಮಾಡೋಕೆ ನಂಗೆ ಯಾವುದೇ ನಾಯಕರು ಹೇಳಿದ್ದಲ್ಲ, ಯಾವ ಬಿಜೆಪಿಯ ಲೀಡರ್ ಹೇಳಿದ್ದಲ್ಲ. ಬಿಜೆಪಿ ಯಾವುದೋ ಲೀಡರ್ನ ನಂಬಿಕೊಂಡು ನಾವು ಬಿಜೆಪಿಲಿ ಇಲ್ಲ. ಅದು ನಮ್ಮ ಒಂದು ಒಂದು ಏನ್ ಹೇಳ್ತೀವಿ ನಾವು ಉಸಿರಾಡೋದು ಅದನ್ನ, ನಮ್ಮ ಸಿದ್ಧಾಂತ, ನಮ್ಮ ಬದ್ಧತೆ ಅದು. ಅದು ಯಾರೋ ಇದ್ದಾರೆ, ಯಾರೋ ಇಲ್ಲ, ಅಥವಾ ಯಾರೋ ಆ ಕೇಸಿನ ಪರವಾಗಿ ನನ್ನ ಜೊತೆ ಇರಬೇಕು ಎನ್ನುವ ಕಾರಣಕ್ಕೆ ನಾನು ಅದನ್ನ ನಾನು ನಿರೀಕ್ಷೆನೂ ಮಾಡೋದಿಲ್ಲ, ಆ ಆರೋಪವನ್ನು ಕೂಡ ನಾನು ಮಾಡೋದಿಲ್ಲ. ಆದರೂ ಕೂಡ ನಾನು ಹೇಳಲೇಬೇಕಾಗತ್ತೆ, ಇಲ್ಲಿ ಬಹಳ ದೊಡ್ಡ ಒಂದು thanks ಹೇಳಬೇಕು, ಬಹಳ ವಿಶೇಷವಾದ ಸೆಲ್ಯೂಟ್ ಮತ್ತೆ ಗೌರವವನ್ನು ಸಲ್ಲಿಸಬೇಕು. ನಾನು ಈ ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ನ್ಯಾಯವಾದಿ, ವಕೀಲರಾಗಿರುವಂತ ಅರುಣ್ ಶ್ಯಾಮ್ ಅವರಿಗೆ. ಅರುಣ್ ಶ್ಯಾಮ್ ಅವರನ್ನ ಸಂಪರ್ಕ ಮಾಡುವ ಹಾಗೆ ನನಗೆ ಬಿಜೆಪಿಯ ಪ್ರಮುಖರು ನನಗೆ ಹೇಳಿದ್ರು. ಬಿಜೆಪಿಯ ಪ್ರಮುಖರು, ನಾಯಕರು ಅರುಣ್ ಶ್ಯಾಮ್ ಅವರಿಗೂ ಕೂಡ ಬಹುಶಃ ಮಾತಾಡಿದ್ದಾರೆ. ಅರುಣ್ ಶ್ಯಾಮ್ ಅವರು ಒಂದು ಟೀಮನ್ನ ಕ್ರಿಯೇಟ್ ಮಾಡಿ ನನಗೆ ಬೇಲ್ ಕೊಡಿಸುವ ನಿಟ್ಟಿನಲ್ಲಿ ಬಹಳ ಪ್ರಯತ್ನವನ್ನ ಮಾಡಿದರು. ಆದರೆ ಈ ಕ್ಷಣದ ತನಕ ಯಾಕೆ ಬೇಲ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಅದರ ಹಿಂದೆ ಕಾಂಗ್ರೆಸ್ ನಾಯಕರ ಕೈವಾಡ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಬ್ಬ ಸೋಷಿಯಲ್ ಮೀಡಿಯಾದ ಆಕ್ಟಿವಿಸ್ಟ್ನ ಒಬ್ಬ ಏನೋ ಇವನು ಇವನು ಹಾಕುವ ಪೋಸ್ಟ್ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗುತ್ತೆ ಎನ್ನುವ ಕಾರಣವನ್ನು ಇಟ್ಕೊಂಡ ಗೊತ್ತಿಲ್ಲ, ಇದರಲ್ಲಿ ರಾಜಕೀಯವನ್ನ ಮಾಡಿ ಕಾಂಗ್ರೆಸ್ನವರು ನನ್ನ ಮೇಲೆ ಏಳೇಳು ಸೆಕ್ಷನ್ಗಳನ್ನು ಹಾಕ್ತಾರೆ. ನಾನ್ ಬೇಲೆಬಲ್ ಸೆಕ್ಷನ್, ಅದು ಅನ್ವಯಿಸೋದೇ ಇಲ್ಲ ಅಂತಹ ಸೆಕ್ಷನ್ಗಳು. ನಾನು ಮುಂದಿನ ಜನ್ಮದಲ್ಲಿ ಒಬ್ಬ ಮುಸ್ಲಿಂನಾಗಿ ಹುಟ್ಟಲಿಕ್ಕೆ ಬಯಸ್ತೀನಿ ಅಂತ ಹೇಳುವಂತಹ ಸಿದ್ದರಾಮಯ್ಯನವರು ಹಿಂದೂಗಳ ಓಟ್ ನನಗೆ ಬೇಡ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ಕ್ರಿಯೇಟ್ ಮಾಡಿದ ಯಾವುದೋ ಒಂದು ಫೇಕ್ನ ನಾನು ಕ್ರಿಯೇಟ್ ಮಾಡಿದ್ದಲ್ಲ ಅದು. ನಾನ್ ಜಸ್ಟ್ ನಾನು ಅದನ್ನ ಶೇರ್ ಮಾಡಿದ್ದು. ಮೂರು ನಿಮಿಷದಲ್ಲಿ ಅದನ್ನು ಡಿಲೀಟ್ ಮಾಡಿದ್ದೀನಿ. ನಾಲ್ಕು ಐದು ನಿಮಿಷ ನಾನು ಇಟ್ಕೊಂಡಿರೋದು ದಾಖಲೆ ಇದೆ ಹತ್ರ ಇಲ್ಲ, ಬಹುಶಃ ಹೆಚ್ಚಂತ ಹೇಳಿದ್ರೆ ಅದು ಐದು ನಿಮಿಷ ನನ್ನ ವಾಲಲ್ಲಿ ಇದ್ದಿರಬಹುದೇನೋ, ನಾನು ಡಿಲೀಟ್ ಮಾಡಿದ್ದೀನಿ. ಏಳು ಸೆಕ್ಷನ್ಗಳನ್ನು ನನ್ನ ಮೇಲೆ ಹಾಕ್ತಾರೆ. ನನ್ನ ಮನೆಗೆ ಕಾಮಾಕ್ಷಿ ಪಾಳ್ಯದ ಪೊಲೀಸ್ ಠಾಣೆಯಿಂದ ಒಂದು ಪೊಲೀಸರ ತಂಡ ಬರುತ್ತೆ. ನನ್ನ ಮನೆಯ ನಮ್ಮ ಸಹೋದರರನ್ನ ಸಂಪರ್ಕ ಮಾಡ್ತಾರೆ. ಅದರ ನಂತರ ಮೊನ್ನೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯ ಒಂದು ಟೀಮ್ ಬರುತ್ತೆ, ನನ್ನ ಆಫೀಸಿಗೆ ಒಂದು ಟೀಮ್ ಬರುತ್ತೆ, ನನ್ನ ನನ್ನ ಜೊತೆ ಕೆಲಸ ಮಾಡುವ ಹುಡುಗರನ್ನ ಇವರು ಎನ್ಕ್ವೈರಿ ಮಾಡ್ತಾರೆ. ನಾನು ಯಾರ್ಯಾರನ್ನ ಆ ಕೊನೆಯ ದಿನ ನಾನು ಸಂಪರ್ಕ ಮಾಡಿದ್ದೇನೆ ಅವರು ಎಲ್ಲರನ್ನೂ ಕೂಡ ಇವರು ಎನ್ಕ್ವೈರಿ ಮಾಡ್ತಾರೆ, ಎಲ್ಲಿದ್ದಾರೆ ಹೇಳಿ ಅಂತೇಳಿ. ನನ್ನ ತಾಯಿಯನ್ನ ಬಂದು ಎನ್ಕ್ವೈರಿ ಮಾಡ್ತಾರೆ. ಒಂದು ರೀತಿ ಮಾನಸಿಕವಾದ ಹಿಂಸೆಯನ್ನ ಕೊಡುವ ರೀತಿ ಇವರು ಈ ಎಲೆ ಚುನಾವಣೆಯ ಸಂದರ್ಭದಲ್ಲಿ ಪೊಲೀಸರನ್ನ ಇವರು ಇಷ್ಟು ಬಳಸ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ನವರು. ನನಗೆ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆಯ ಮೇಲೆ, ನನಗೆ ಪೊಲೀಸ್ ಅಧಿಕಾರಿಗಳ ಮೇಲೆ ಬಹಳ ವಿಶೇಷವಾದಂಥ ಗೌರವ ಇದೆ. ನಾನು ಅವ್ರನ್ನ ಗೌರವಿಸ್ತೀನಿ. ಆದರೆ ಅವರು ಒಂದು ಆಡಳಿತ ಪಕ್ಷದ ಕೈಯಾಳಾಗಿ ಕೆಲಸ ಮಾಡಬೇಕಾದಂತ ಅನಿವಾರ್ಯ ಸಂದರ್ಭ ಸೃಷ್ಟಿಯಾಗಿದೆ. ಬೇಲ್ ವಿಷಯಕ್ಕೆ ನನಗೆ ಬಿಜೆಪಿಯ ರಾಜ್ಯ ಮಟ್ಟದ ಎಲ್ಲ ನಾಯಕರು, ನಾನು ಅಂದ್ರೆ ಬೇಲ್ ಆಗುವ ಮೊದಲು ಅದರ ಬಗ್ಗೆ ಮಾತಾಡಬಾರ್ದು. ಯಾರ್ಯಾರು ಸಹಕಾರ ಮಾಡಿದ್ದಾರೆ, ಯಾರು ಸಂಪರ್ಕದಲ್ಲಿದ್ದಾರೆ, ಎಲ್ಲೆಲ್ಲಿ ನನಗೆ ವ್ಯವಸ್ಥೆಗಳು ಆಗಿವೆ, ಇದೆಲ್ಲದ ಎಲ್ಲದರೂ ನಾನು ಈ ಮುಂದಿನ ದಿನದಲ್ಲಿ ಹೇಳ್ತೇನೆ. ಆದರೆ ಬಹಳ ನಾನು ನಿರೀಕ್ಷೆಯಲ್ಲಿ ಇರಲಿಲ್ಲ. ಆದರೆ ಬಿಜೆಪಿಯ ಎಲ್ಲ ಪ್ರಮುಖ ನಾಯಕರು ನನಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ನನಗೆ ನನ್ನ ಕ್ಷೇತ್ರದ ಶಾಸಕರಾದಂಥ ಕಿರಣ್ ಕುಮಾರ್ ಕೊಡ್ಗಿಯವರನ್ನ ನಾನು ಬಹಳ ಹೆಮ್ಮೆಯಿಂದ ಗೌರವಿಸಬೇಕಾಗುತ್ತೆ. ಕಿರಣ್ ಕುಮಾರ್ ಕೊಡ್ಗಿಯವರು ಅವ್ರ ಅವರ ನೆಲೆಯಲ್ಲಿ ಏನು ಮಾಡಬೇಕು, ಕಾನೂನು ನೆಲೆಯಲ್ಲಿ. ಇಲ್ಲೇನು ನಾನೇನು ಕೊಲೆ ಮಾಡಿಲ್ಲ, ನಾನು ದರೋಡೆ ಮಾಡಿಲ್ಲ, ನಾನು ಕಳ್ತನ ಮಾಡಿಲ್ಲ. ನಾನು ಮಾಡಿರೋದು ಒಂದು ಆಫ್ಟರ್ ಆಲ್ ಒಂದು ಒಂದು ಶೇರ್ ಮಾಡಿರೋದು. ಅದು ಸುಳ್ಳ ಸತ್ಯ ಅಂತ ಹೆಂಗ್ ಸಡನ್ಲಿ ನೋಡಿದ ತಕ್ಷಣ ಗೊತ್ತಾಗತ್ತೆ. ಅದನ್ನು ಉದ್ದೇಶಪೂರ್ವಕವಾಗಿ ಕ್ರಿಯೇಟ್ ಮಾಡಿ ಹಾಕಿದ್ದಿದ್ರೆ ನಾನು ಇಮಿಡಿಯೇಟ್ಲಿ ಡಿಲೀಟ್ ಮಾಡ್ತಾ ಇರಲಿಲ್ಲ. ಬರೀ ಒಂದು ಒಂದು ಪೇಪರ್ ಕಟಿಂಗ್ ಶೇರ್ ಮಾಡಿದ ಕಾರಣಕ್ಕೆ ಇವರು ಏಳೇಳು ನಾನ್ ಬೇಲೆಬಲ್ ಸೆಕ್ಷನ್ಗಳನ್ನ ಹಾಕಿ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡವನ್ನ ಹೇರಿ ಅವನು ಎಲ್ಲೇ ಇರಲಿ ಅವನನ್ನ ಅರೆಸ್ಟ್ ಮಾಡ್ಕೊಂಡು ತಗೊಂಡು ಬರಬೇಕು ಎನ್ನುವಂತ ಒತ್ತಡವನ್ನ ಇವರು ಹಾಕ್ತಾರೆ ಅಂತ ಹೇಳಿದ್ರೆ ಇವರ ಉದ್ದೇಶ ನನಗೆ ಬಹಳ ಸ್ಪಷ್ಟ ಆಗಿದೆ. ಕಾಂಗ್ರೆಸ್ನವರು ಯಾವುದೋ ಒಬ್ಬ ಸೋಷಿಯಲ್ ಮೀಡಿಯಾದ ಆಕ್ಟಿವಿಸ್ಟ್ ಬಾಯನ್ನ ಬಂದ್ ಮಾಡಿದರೆ ಬಿಜೆಪಿ ಕಾರ್ಯಕರ್ತರು ಸುಮ್ಮನೆ ಇರ್ತಾರೆ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ನನಗೆ ನಾನು ಸಿದ್ದರಾಮಯ್ಯ ಅವರನ್ನ ಒತ್ತಾಯ ಮಾಡ್ತಾ ಇದ್ದೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಯಾರು ಆ ಪೇಪರ್ ಕಟಿಂಗ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿಸಿ. ಅದು ನಿಮ್ಮ ಬುಡಕ್ಕೆ ಬರ್ತದೆ. ಯಾಕಂದ್ರೆ ನಿಮ್ಮದೇ ಸೋಷಿಯಲ್ ಮೀಡಿಯಾದ ನಿಮ್ಮದೇ I T ಸೆಲ್ನ ಟೀಮ್ನವರು ಅದನ್ನ ಕ್ರಿಯೇಟ್ ಮಾಡಿದ್ದಾರೆ. ನೀವು ಬಾಡಿಗೆ ಏನು ಈ ಚುನಾವಣೆ ಸ್ಟ್ರಾಟಜಿಗಳನ್ನ ಮಾಡೋರ್ನ ನೀವು ಖರೀದಿ ಮಾಡಿದ್ದೀರಲ್ಲ, ಅವರ ಷಡ್ಯಂತ್ರ ಇದು ಅಂತ ನನಗೆ ಸ್ಪಷ್ಟವಾಗಿ ಗೊತ್ತಿದೆ. ಯಾಕಂದ್ರೆ ಸಂತೋಷ್ ಜಿ ಅವರ ಏನು ಅವ್ರು ಹೇಳಿದ್ದಾರೆ ಎನ್ನಲಾದಂತ ಫೇಕ್ ಅನ್ನ ನೀವು ಕ್ರಿಯೇಟ್ ಮಾಡಿ ಕಳೆದ ಸಾರಿ ಬಿಟ್ಟಿದ್ದೀರಿ, ಲಿಂಗಾಯತರ ಮತಗಳು ನಮಗೆ ಬೇಡ ಅಂತೇಳಿ ಸಂತೋಷ್ ಜಿ ಹೇಳಿದ್ದಾರೆ ಎನ್ನುವಂತ ಒಂದು ಪೇಪರ್ ಕಟಿಂಗ್ಸ್ ಅನ್ನ ಬಿಟ್ಟಿದ್ದೀರಿ. ಸೇಮ್ ಅದೇ ಕಟಿಂಗ್ಸ್ ಅನ್ನ ನೀವು ಅಲ್ಲಿ ಸಿದ್ದರಾಮಯ್ಯ ಫೋಟೋ ಹಾಕಿದ್ದೀರಿ, ಅದೇ ಕಂಟೆಂಟ್ ಇದೆ, ವಿಷಯಗಳನ್ನು ಮಾತ್ರ ಚೇಂಜ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ನವರು ಕ್ರಿಯೇಟ್ ಮಾಡಿರುವಂತದ್ದು ಅಂತ ಹೇಳಿ ನನಗೆ ಬಹಳ ಸ್ಪಷ್ಟವಾದಂತ ಒಂದು ಅನುಮಾನ ಇದೆ. ಮತ್ತೆ ನನ್ನ ವಿಷಯದ ಬಗ್ಗೆ ತುಂಬಾ ಜನ ಆತಂಕದಲ್ಲಿದ್ದಾರೆ ಮತ್ತು ತುಂಬಾ ಜನ ಸಂಭ್ರಮದಲ್ಲಿದ್ದಾರೆ. ನಾನು ಅವರಿಗೆಲ್ಲ ಹೇಳ ಹೇಳ ಬಯಸೋದಿಷ್ಟೇ, ಕೇಸು ನನಗೆ ಹೊಸದಲ್ಲ. ನನ್ನ ಮೇಲೆ ಕೇಸನ್ನ ಹಾಕಿದ್ದಾರೆ, ಆ ಕೇಸನ್ನ ಫೇಸ್ ಮಾಡ್ತೀನಿ. ಒಂದು ವೇಳೆ ಜೈಲಿಗೆ ಹೋಗ್ಬೇಕಾಗಿ ಬರುತ್ತಾ? ನಾನು ರೆಡಿ ಇದ್ದೀನಿ. ನನಗೆ ಅದರ ಬಗ್ಗೆ, ಯಾಕಂದ್ರೆ ನನ್ನ ಹೆಂಡತಿ ಹೇಳೋದಿಲ್ಲ, ಅಯ್ಯೋ ನನ್ನ ಗಂಡ ಜೈಲಿಗೆ ಹೋದ ಅಂತೇಳಿ ಹೆಂಡತಿ ಹೇಳೋದಿಲ್ಲ. ನಮ್ಮ ನನ್ನ ಮನೆಯವರಿಗೆ ಇದೆಲ್ಲ ಸಹಜವಾಗಿಯೇ ಅವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಯಾಕಂದ್ರೆ ಬೇರೆ ಬೇರೆ ಕಾರಣಕ್ಕೆ ನನ್ನ ಮೇಲೆ ಹದಿನೆಂಟು ಇಪ್ಪತ್ತು ಪ್ರಕರಣಗಳು, ಎಲ್ಲವೂ ಕೂಡ ಡಿಫಾಮೇಷನ್ಗೆ ಸಂಬಂಧಪಟ್ಟಂತ ಪ್ರಕರಣಗಳು, ಪತ್ರಿಕೆಗೆ ಸಂಬಂಧಪಟ್ಟಂತ ಹಾಯ್ ಬೆಂಗಳೂರಿನ ವರದಿಗಾರನಾಗಿದ್ದ ಸಂದರ್ಭದಲ್ಲಿ ರವಿ ಬೆಳಗೆರೆ ಮತ್ತೆ ನನಗೆ ಸಹಜವಾಗಿಯೇ ಕೇಸುಗಳು ನನ್ನ ಮೇಲೆ ಬಿದ್ದಿವೆ. ಅದನ್ನೆಲ್ಲ ನಾವು ಫೇಸ್ ಮಾಡಿದ್ದೀವಿ. ಅವ್ರನ್ನ ವಸಂತ ಗಿಳಿಯರನ್ನ ಬಿಡಿಸುವ ಪ್ರಯತ್ನವನ್ನು ಯಾರು ಮಾಡಲಿಲ್ಲ ಎನ್ನುವಂತಹ ಅನುಮಾನಗಳು ನನ್ನ ಆಪ್ತ ವಲಯಕ್ಕೆ ಬಾರದಿರಲಿ ಅನ್ನೋ ಕಾರಣಕ್ಕೆ ನಾನು ಈ ಲೈವ್ ಅನ್ನ ಬಂದಿದ್ದೀನಿ. ನಾನು ಹೇಳಿದಾಗೆ ಅರುಣ್ ಶ್ಯಾಮ್ ಅವರು ಲೈವ್ ಅಲ್ಲಿ ಇದ್ದಾರೆ. ಅವರಿಗೆ ಆವಾಗಲೇ ಅವರ ಬಗ್ಗೆ ಹೇಳಿದ್ದೀನಿ ನಾನು. ಅವರಿಗೆ ಇಲ್ಲಿಂದಲೇ ನನ್ನ ಒಂದು ಸೆಲ್ಯೂಟ್. ಯಾಕಂದ್ರೆ ಒಂದು ಒಬ್ಬ ಕಾರ್ಯಕರ್ತ ಸಂಕಟಕ್ಕೆ ಬಿದ್ದಾಗ ಆತನ ಪರವಾಗಿ ರಕ್ಷಣೆಗೆ ಧಾವಿಸುವಂತಹ ಕೆಲವೇ ಕೆಲವು ವಕೀಲರಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಹೇಳೋದಾದ್ರೆ ನಮ್ಮ ಅಡ್ವೊಕೇಟ್ ಸುಕೇಶ್ ಶೆಟ್ಟಿ ಅವರಿದ್ದಾರೆ, ಆರೂರು ಸುಕೇಶ್ ಶೆಟ್ಟಿ ಅವರು, ಬೆಂಗಳೂರಿನಲ್ಲಿ ನಮ್ಮ ಬೇಲಾಡಿ ದೀಪಕ್ ಶೆಟ್ಟಿ ಅವರಿದ್ದಾರೆ, ಮತ್ತೆ ರಾಜ್ಯದ ಬಹಳ ಶ್ರೇಷ್ಠ ಮತ್ತೆ ಬಹಳ ಮುಖ್ಯವಾದಂತ ವಕೀಲರು ಅರುಣ್ ಶ್ಯಾಮ್ ಅವರು ನನ್ನ ನೆರವಿಗೆ ಬಂದಿದ್ದಾರೆ. ಅವ್ರ ಇಡೀ ಟೀಮ್ ಬಹಳ ಕಷ್ಟಪಟ್ಟಿದೆ. ನೋಡಿ, ಕಾಂಗ್ರೆಸ್ ಯಾವ ರೀತಿ ಅನ್ಯಾಯವನ್ನ ಮಾಡಿದೆ ಅಂತ ಹೇಳಿದ್ರೆ, ನಿನ್ನೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಬ್ಜೆಕ್ಷನ್ ಆಗ್ತಾರೆ, ಆದ್ರೆ ಪೊಲೀಸ್ ಇಲಾಖೆಯಿಂದ ಒಂದು ವರದಿ ಬರಬೇಕಾಗತ್ತೆ. ಅದು ಇವತ್ತಿನ ಈ ಕ್ಷಣ ತನಕ ಅವ್ರು ತಲುಪಿಸಿಲ್ಲ. ಯಾಕಂದ್ರೆ ಇವರಿಗೆ ನಿರೀಕ್ಷಣಾ ಜಾಮೀನು ಸಿಗಬಾರದು, ಹೆಂಗಾದ್ರೂ ಮಾಡಿ ಇವ್ರನ್ನ ನಾವು ಅರೆಸ್ಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಐದಾರು ಪೊಲೀಸ್ ಠಾಣೆಯ ತಂಡಗಳು, ಇದನ್ನ ರಾಜ್ಯದ ಗೃಹ ಮಂತ್ರಿಗಳಿಗೆ ಇದನ್ನ ನೀವು ತಲುಪಿಸಬೇಕು. ನಮ್ಮ ಸಾರ್ವಜನಿಕ ಪೊಲೀಸ್ ವ್ಯವಸ್ಥೆಯನ್ನ, ನಮ್ಮ ಸಾರ್ವಜನಿಕ ಹಣವನ್ನು ಇವರು ಯಾವ ರೀತಿ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ನೋಡಿ. ಈ ಎಲೆಕ್ಷನ್ ಟೈಮ್ನಲ್ಲಿ ಐದಾರು ಪೊಲೀಸ್ ತಂಡಗಳನ್ನ ಮಾಡಿ ವಸಂತ ಗಿಳಿಯಾರನ್ನ ಬಂಧನ ಮಾಡಲಿಕ್ಕೆ ಮೂರು ಮೂರು ತಂಡಗಳನ್ನ ಮಾಡಿ ಇವರು ಬೇರೆ ಬೇರೆ ಭಾಗಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ನನಗೆಲ್ಲ ಡೀಟೇಲ್ ಬರ್ತಾ ಇದೆ, ಡೀಟೇಲ್ ಸಿಗ್ತಾ ಇದೆ. ಇದನ್ನೆಲ್ಲ ಮಾಡಬಾರ್ದು. ಸೈದ್ಧಾಂತಿಕವಾದಂಥ ಭಿನ್ನಾಭಿಪ್ರಾಯಗಳು ರಾಜಕಾರಣದ ವ್ಯವಸ್ಥೆಯಲ್ಲಿ, ರಾಜಕೀಯ ವ್ಯವಸ್ಥೆಯಲ್ಲಿ ಸಹಜವಾಗಿ ಇರುವಂಥದ್ದು. ಒಬ್ಬ ಯಾವುದೇ ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಆತನ ಕಾರ್ಯಕರ್ತನ ಬಾಯಿಯನ್ನ ಬಂದ್ ಮಾಡ್ತೀರಿ ಅಂತ ಹೇಳಿ ಹೋದ್ರೆ ಅದು ನಿಮ್ಮ ಹತ್ರ ಸಾಧ್ಯ ಇಲ್ಲ. ಇನ್ನೊಂದು, ಈ ಕಾರಣಕ್ಕೆ ನಾನು ಹೇಳಿದ್ದೆ ಹೊಸ ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ಹೇಳಿ. ರಾಜ್ಯ ಮಟ್ಟದಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತರ ಪರವಾಗಿ ನಮ್ಮ ಏನು ಸೋಷಿಯಲ್ ಮೀಡಿಯಾದ ಆಕ್ಟಿವಿಸ್ಟ್ಗಳು, ಹಿಂದೂ ಸಂಘಟನೆಯ ಕಾರ್ಯಕರ್ತರು ಬೇರೆ ಬೇರೆ ವಿಭಾಗದಲ್ಲಿ ಅವರ ಅವರ ರಕ್ಷಣೆಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಮಾಡ್ಕೊಂಡಿರ್ಬೋದು. ನಾವು ಕೂಡ ಒಂದಷ್ಟು ಜನ ಯೋಚನೆಯನ್ನ ಮಾಡಿದ್ದೀವಿ. ರಾಜ್ಯ ಮಟ್ಟದಲ್ಲಿ ಒಂದು ಒಂದು ಟೀಮನ್ನ ಮಾಡ್ತೇವೆ. ಯಾವುದೇ ಮೂಲೆಯಲ್ಲಿ ನಮ್ಮ ಕಾರ್ಯಕರ್ತನಿಗೆ ಅನ್ಯಾಯ ಆಗಲಿ, ನಮ್ಮ ಕಾರ್ಯಕರ್ತನ ವಿರುದ್ಧ ಈ ತರಹದ ಸುಳ್ಳು ಕೇಸುಗಳನ್ನು ದಾಖಲು ಮಾಡಲಿ, ಆ ಕಾರ್ಯಕರ್ತನ ನೆರವಿಗೆ ಧಾವಿಸುವಂತ ಒಂದು ತಂಡವನ್ನು ನಾವು ಕಟ್ತೇವೆ. ನಾವು ಕಾರ್ಯಕರ್ತರ ಜೊತೆಗೆ ಕೊನೆ ತನಕ ಇರ್ತೇವೆ ಅಂತ ಹೇಳ್ತಾ, ಇನ್ನೊಂದು ಮುಖ್ಯವಾಗಿ ಏನಂತ ಹೇಳಿದ್ರೆ, ನನ್ನ ಈ ಕಾರಣಕ್ಕೆ ಖುಷಿ ಪಡುವಂತ ಕೆಲವು ನಮ್ಮ ವಿಕೃತ ಮನಸ್ಸಿನ ಬಂಧುಗಳಿಗೆ ಆ ಸುಮ್ ಸುಮ್ಮನೆ ಫೋಟೋ ಹಾಕಿ ಗಿಳಿ ಬಂಧನ ಇನ್ನೊಂದು ಮತ್ತೊಂದು ಅಂತೇಳಿ ಹಾಕ್ತಾ ಇದ್ದಾರೆ. ಅವರೆಲ್ಲ ನೋಡಿ ಖುಷಿ ಪಡ್ಲಿ, ಇವತ್ತು ಒಂದು ಲೋಟ ಹಾಲು ಕುಡ್ಕೊಂಡು ಮಲ್ಕೊಳ್ಳಿ ಅನ್ನುವ ಕಾರಣಕ್ಕೆ ನಾನು ಲೈವ್ಗೆ ಬಂದಿದ್ದೀನಿ. ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಯಾರಾದರೂ ಏನಾದರೂ ಪ್ರಶ್ನೆ ಇದ್ರೆ ನಾನು ಅವರಿಗೆ ಉತ್ತರವನ್ನು ಕೊಡ್ತೀನಿ. ಯಾವ ಸ್ನೇಹಿತರಿಗೂ ಕೂಡ ಅಥವಾ ಸೋಷಿಯಲ್ ಮೀಡಿಯಾದ ಆಕ್ಟಿವಿಸ್ಟ್ಗಳಾಗಿರುವಂತಹ ಯಾವುದೇ ನಮ್ಮ ಸ್ನೇಹಿತರಿಗೆ ನಾನು ಕೊಡ ಕೊಡ ಕೊಡುವಂಥ ಭರವಸೆ ಏನಂತ ಹೇಳಿದ್ರೆ, ಇಷ್ಟು ಸಮಯದ ಹಿಂದೆ ನನಗೇನೋ ಗೊತ್ತಿಲ್ಲ, ಆದರೆ ವಿಜಯೇಂದ್ರ ಯಡಿಯೂರಪ್ಪ ಅವರ ನಾಯಕತ್ವದ ಬಿಜೆಪಿಯ ತಂಡ ಕಾರ್ಯಕರ್ತರ ಪರವಾಗಿ ಬಹಳ ಗಟ್ಟಿಯಾಗಿದೆ. ಇವತ್ತು ಯತ್ನಾಳ್ ಅವರ ಟೀಮ್ನವ್ರ ಜೊತೆ ನಾನು ಮಾತಾಡಿದ್ದೆ. ಬಹಳ ಅಂದ್ರೆ ನನಗೆ ಬಹಳ ಈ ಈ ಪ್ರಕರಣದ ಕಾರಣಕ್ಕೆ ರಾಜ್ಯ ಮಟ್ಟದ ನಾಯಕರುಗಳು ಇದನ್ನ ನಾವಿದ್ದೀವಿ ಎನ್ನುವಂಥ ಮಾತನ್ನ ನನ್ನ ನನ್ನ ಸಂಪರ್ಕದಲ್ಲಿರುವವರ ಮೂಲಕ ಹೇಳಿದ್ದಾರೆ. ಸಿ ಟಿ ರವಿ ಅಣ್ಣ ಅವರು ಅವರು ಬರೆದಿದ್ದಾರೆ, ಇವರೆಲ್ಲ ಹೆದರೋ ಕಾರ್ಯಕರ್ತರಲ್ಲ ಅನ್ನೋ ರೀತಿಯಲ್ಲಿ. ನಾನು ಅವರೆಲ್ಲರ ಪ್ರೀತಿಯನ್ನ ನಾನು ಗೌರವಿಸ್ತೀನಿ. ಆಮೇಲೆ ಬಹುಶಃ ಎಲ್ಲವೂ ಕೂಡ ನನ್ನ ನನ್ನ ಈಗ ಪ್ರವೀಣ್ ಯಕ್ಷಿಮಠ್ ಹೇಳಿದೆ ನನ್ನ ಇನ್ನೊಂದು ನಂಬರಿಗೆ ಕಾಲ್ ಮಾಡಿ ಅಂತೇಳಿ. ಯಾಕಂದ್ರೆ ನಾನು ನಮ್ಮ ಎಲ್ಲ ಸ್ನೇಹಿತರನ್ನ ಬಹಳ ನಾನು ಸಂಪರ್ಕ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ ಅವರೆಲ್ಲರಿಗೂ ಫೋನ್ ಮಾಡಿದ್ದಾರೆ, ಅವರಿಗೆಲ್ಲ ರಗಳೆ ಕೊಟ್ಟಿದ್ದಾರೆ. ನಮ್ಮ ಹುಡುಗನ್ನ ಜೀಪಲ್ಲಿ ಕೂರಿಸ್ಕೊಂಡು ಬೆದರಿಕೆ ಹಾಕಿದ್ದಾರೆ, ನಿನ್ನ ಬಿಡಲ್ಲ ಅಂತೇಳಿ ಹೇಳಿದ್ದಾರೆ. ಪಾಪ ಸುಮ್ಮನೆ ಯಾಕೋ ಸಮಸ್ಯೆ, ಅವರಿಗೆಲ್ಲ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಯಾರಿಗೂ ಕಾಲ್ ಮಾಡಿಲ್ಲ. ರಾಜೇಶ್ ನಮ್ಮ ಹೇಳ್ತಾ ಇದ್ದಾರೆ ಜೈಲಿನಿಂದ ಲೈವ್ ಮಾಡ್ತಾ ಇದ್ದಾರೆ ಅಂತೇಳಿ. ಇಲ್ಲ ರಾಜೇಶ್, ನಾನು ಒಂದು ಒಂದಿಷ್ಟು ದೇವಸ್ಥಾನಗಳನ್ನ ದರ್ಶನ ಮಾಡಬೇಕಿತ್ತು. ನಾನು ನನ್ನ ನಂದು ಏನಂದ್ರೆ, ನಾನು ಏನು ಯೋಚನೆ ಮಾಡ್ತೀನಿ ಅದಾಗತ್ತೆ ನನ್ನ ಜೀವನದಲ್ಲಿ. ನಾನೊಂದಿಷ್ಟು ಬಹಳ ಒಂದು ಒಂದು ವಿಶೇಷವಾದ ಒಂದಿಷ್ಟು ಶಕ್ತಿ ಕ್ಷೇತ್ರಗಳಿಗೆ ಹೋಗಬೇಕು ಅಂತ ಯೋಚನೆ ಮಾಡಿದ್ದೆ. ಎಲೆಕ್ಷನ್ ಕಾರಣಕ್ಕೆಲ್ಲ ಹೋಗೋಕ್ಕಾಗಲ್ಲ. ಇದಾದ ನಂತರ ನಾವು ನಮ್ಮ ಸ್ನೇಹಿತರೆಲ್ಲ ಹೋಗೋಣ ಒಟ್ಟಿಗೆ, ಒಂದಿಷ್ಟು ಜನ ನಮ್ಮ ಮಿತ್ರರಿದ್ದಾರೆ, ನಮ್ಮ ಶರತ್ ಇದ್ದಾನೆ, ನಮ್ಮ ನಿಖಿಲ್ ಇದ್ದಾನೆ, ಇವರೆಲ್ಲ ಒಟ್ಟಿಗೆ ಹೋಗೋಣ ಅಂತ ಯೋಚನೆ ಮಾಡಿದೆ. ಬಟ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದೇವಸ್ಥಾನಕ್ಕೆಲ್ಲ ಹೋಗುವಾಗ ನಾನು ಒಬ್ಬನೇ ಹೋಗಬೇಕು, ಅದು ನಂಗೆ ಬಹಳ ಖುಷಿ ಕೊಡೋ ಸಂಗತಿ ಅಂತೇಳಿ. ಅದು ಹಾಗೆ ಆಗೋಯ್ತು. ಕಳಸದಲ್ಲಿದ್ದೆ ನಾನು. ಕಳಸದ ಅಲ್ಲಿನ ದೇವಸ್ಥಾನಗಳಲ್ಲಿ ರುದ್ರಾಕ್ಷಿ ಗಿಡಗಳನ್ನ, ಕೆಂಡ ಸಂಪಿಗೆ ಗಿಡಗಳನ್ನ, ನಾಗಸಂಪಿಗೆ ಗಿಡಗಳನ್ನ ನೆಟ್ಟಿದ್ದೆ. ಆಮೇಲೆ ಕುಂದಾದ್ರಿಯಲ್ಲಿದ್ದೆ. ಕುಂದಾದ್ರಿಯಲ್ಲಿ ಬಹಳ ಅದ್ಭುತವಾಗಿ ಧ್ಯಾನ ಮಾಡಲಿಕ್ಕೆ ಖುಷಿ ಕೊಡುವಂಥ ಜಾಗ ಅದು. ಅಲ್ಲಿ ಒಳ್ಳೆ ಮೆಡಿಟೇಷನ್ ಮಾಡಿದ್ದೆ, ಮತ್ತೆ ಒಳ್ಳೊಳ್ಳೆ ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀನಿ. ಇವತ್ತು ಕೂಡ ಒಂದು ಟೆಂಪಲಲ್ಲಿ ಇದ್ದೀನಿ. ಈ ಕರ್ನಾಟಕ ಪೊಲೀಸರ ನೆಟ್ವರ್ಕ್ ಇಲ್ಲಿಯ ತನಕನೂ ಇದೆ. ಬಹುಶಃ ಅವ್ರು ಇಲ್ಲಿಗೆ ತಲುಪುವ ಹೊತ್ತಿಗೆ ನಾನು ಇಲ್ಲಿ ಇರೋದಿಲ್ಲ ಅಂತ ಸುಮ್ಮನೆ ಅವರು ಬರುವ ಶ್ರಮವನ್ನ ತಗೊಳ್ಳೋದು ಬೇಡ, ಪಾಪ ಪೊಲೀಸರಿಗೆ ರಗಳೆ ಕೊಡಬಾರ್ದು. ಮತ್ತೆ ಏನು ರೇಷ್ಮಾ ಶೆಟ್ಟಿ ಮೆಸೇಜ್ ಮಾಡಿದ್ದಾರೆ, ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂತೇಳಿ ಹೇಳಿದ್ದೀರಲ್ಲ, ಖಂಡಿತ ನಾನು ಪಾಸಿಟಿವ್ ಆಗಿಯೇ ಯೋಚನೆ ಮಾಡೋದು. ಪ್ರತಿ ನನ್ನ ಜೀವನದ ಪ್ರತಿ ಸಂದರ್ಭದಲ್ಲೂ ಕೂಡ ಬೇರೆಯವರಿಗೆ ನೋಡೋಕೆ ಇದು ಅವನ ಅಧಪತನ ಅಂತ ಅನ್ನಿಸುವ ಸಂದರ್ಭದಲ್ಲೂ ಕೂಡ ನಾನು ಅದನ್ನು ತುಂಬಾ ತೀವ್ರವಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ. ಮತ್ತೆ ನನಗೆ ನನ್ನ ಬದುಕಿನ ಬಗ್ಗೆ ಕ್ಲಿಯಾರಿಟಿ ಇದೆ, ಸ್ಪಷ್ಟತೆ ಇದೆ ನನ್ನ ಗುರಿಯ ಬಗ್ಗೆ. ನಾನು ಏನು ಏನಾಗಬೇಕು, ಏನು ಮಾಡ್ತೀನಿ ಅನ್ನೋದು ನನಗೆ ಮುಂಚಿತವಾಗಿ ಬಹಳ ಸ್ಪಷ್ಟವಾಗಿ ಗೊತ್ತಿರ್ತದೆ. ಹಾಗಾಗಿ ನಾನು ಎಲ್ಲ ವಿಷಯವನ್ನು ಪಾಸಿಟಿವ್ ಆಗಿ ತಗೊಳ್ತೀನಿ. ಜಾಸ್ತಿ ಮಾತಾಡೋದು ಬೇಡ ಅಂತ ಅನ್ಕೋತೀನಿ. ಮತ್ತೆ ನಾನು ಸಿಗ್ತೀನಿ. ಯಾವುದೇ ಕಾರ್ಯಕರ್ತರು ಪಕ್ಷಕ್ಕೋಸ್ಕರ ಕೆಲಸ ಮಾಡುವವರು ನೀವು ಯೋಚನೆ ಮಾಡೋದು ಬೇಡ. ಯಾರದೇ ಷಡ್ಯಂತ್ರ, ಇದನ್ನ ನಾನು ಸ್ಥಳೀಯವಾದಂಥ ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟಂತ ಷಡ್ಯಂತ್ರಗಳು ಅಂತ ಹೇಳ್ತಾ ಇಲ್ಲ, ಇದು ರಾಜ್ಯ ಮಟ್ಟದ ಇಶ್ಯೂ. ಇದು ಕಾಂಗ್ರೆಸ್ನವರು ಒಂದು ಷಡ್ಯಂತ್ರವನ್ನ ಮಾಡಿ, ಯಾಕಂದ್ರೆ ಇಲ್ಲಿ ಇಮ್ಮಿಡಿಯೇಟ್ಲಿ ಇವರು ಕೇಸನ್ನ ಮಾಡಿದವರು ರೆಡ್ಡಿ, ಶೆಟ್ಟಿ ಮತ್ತೆ ಮಹೇಶ್ ವಿಕ್ರಮ ಹೆಗಡೆ. ಇದನ್ನ ಅವ್ರು ನಿನ್ನೆ ಒಂದು ಎಡಪಂಥೀಯ ಏನು ಅವರು ಬುದ್ಧಿಜೀವಿಗಳು ಅಂತ ಹೇಳ್ತಾರಲ್ಲ, ಅವರ ವಾಲಲ್ಲಿ ಒಂದು ಪೋಸ್ಟ್ ಓಡಾಡ್ತಾ ಇತ್ತು ನೋಡಿ, ಬಿಜೆಪಿಯ ಕಾರ್ಯಕರ್ತರಿಗೆ ಬೆಲೆ ಇಲ್ಲ, ಇವರು ಹಾಗೆ ಅಂದ್ರೆ ಬ್ರಾಹ್ಮಣರ ಮೇಲೆ ಕೇಸ್ ಆಗಿಲ್ಲ ಅನ್ನೋದನ್ನ ಇವರು ಶೂಟ್ ಮಾಡಕ್ ಹೊರಟಿದ್ದಾರೆ. ಇಲ್ಲಿಯೂ ಕೂಡ ಈ ನೀಚತನವನ್ನ ಇವರು ಒ ಬಿ ಸಿ ಹುಡುಗರ ಮೇಲೆ ಕೇಸ್ ಆಗತ್ತೆ, ಇವರೆಲ್ಲ ಸೇಫ್ ಆಗ್ತಾರೆ ಅಂತೇಳಿ ಅದನ್ನ ಮಾಡಕ್ ಹೊರಟು ಹುಡುಕಿ ಇವರು ಅವ್ರ ಮೇಲೆ ಕೇಸ್ ಮಾಡಿದ್ದು. ನಾನ್ ನಾನು ಲಿಸ್ಟ್ ಕೊಡ್ತೀನಿ, ಈ ಪೋಸ್ಟ್ ಅನ್ನ ಶೇರ್ ಮಾಡ್ಕೊಂಡ ಬ್ರಾಹ್ಮಣರು ತುಂಬಾ ಜನ ಇದ್ದಾರೆ, ಅದನ್ನ ಅವ್ರು ನೋಡಿಯೂ ಇದ್ದಾರೆ, ಆದ್ರೆ ಅವ್ರ ಮೇಲೆ ಕೇಸ್ ಹಾಕಿಲ್ಲ. ಯಾಕಂತ ಹೇಳಿದ್ರೆ ಇವ್ರು ಇವರ ಅಜೆಂಡಾ ಬೇರೆ ಇದೆ, ಕಾಂಗ್ರೆಸ್ನ ಏನು ಐಡಿಯಾಲಜಿ ಅದು ಬೇರೆ ಇದೆ. ಹಾಗಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ನನಗೆ ಸಿದ್ದರಾಮಯ್ಯ ಅವರ ಅವರ ಅಧಿಕಾರದ ಅನುಭವ, ಅವರ ನಿಲುವುಗಳು ಕೆಲವೊಂದು, ಅವರಿಗೆ ಆಡಳಿತ ವ್ಯವಸ್ಥೆಯಲ್ಲಿರುವಂಥ ಹಿಡಿತ, ಇದೆಲ್ಲದರ ಬಗ್ಗೆ ನಾನು ಸಿದ್ದರಾಮಯ್ಯ ಅವರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಸಿದ್ದರಾಮಯ್ಯ ಅವರು ಅವರಿಗೆ ನಾನು ಬಹಳ ಸಣ್ಣವನು, ಅವರಿಗೊಂದು ಸಣ್ಣ ಕಿವಿ ಮಾತನ್ನ ಹೇಳ್ತೀನಿ. ನಿಮ್ಮ ಅಕ್ಕಪಕ್ಕ ಇರುವಂತಹ ಏನು ಕೆಲವರು ಇದಾರಲ್ಲ, ನಿಮ್ಮ ಎಡಪಂಥೀಯ ಹಿನ್ನೆಲೆಯಿಂದ ನೀವು ಆಮದು ಮಾಡ್ಕೊಂಡಿರುವಂತಹ ಚಿಂತಕರು, ಅವ್ರು ಹೇಳಿದ್ದನ್ನ ಎಲ್ಲವನ್ನ ಕೇಳಿದರೆ ಅವ್ರ ಕೈಗೆ ನಿಮಗೆ ಟ್ವಿಟ್ಟರ್ ಪೇಜ್ ಅನ್ನ ಕೊಟ್ರೆ ನಿಮ್ಮನ್ನ ಲಗಾಡಿ ತೆಗಿಲಿಕ್ಕೆ ಅವರೇ ಸಾಕು. ಯಾವುದೇ ಕಾರಣಕ್ಕೂ ದಾಳಿಯನ್ನ ಮಾಡುವಂತ ಆ ಕೆಟ್ಟ ಮನಸ್ಥಿತಿಯನ್ನ ಬಿಡಿ ಅಂತ ಅವರಿಗೆ ನೀವು ಹೇಳಿ. ಪೊಲೀಸ್ ಇಲಾಖೆಯನ್ನ ತಮ್ಮ ಕೈಯಲ್ಲಿಟ್ಟುಕೊಂಡು ಕೋರ್ಟ್ಗೆ ಇಲ್ಲಿಯ ತನಕ ಏನು ಆ ಒಂದು ಪೊಲೀಸ್ ಡೈರಿಯನ್ನ ತಲುಪಿಸದೆ ಬೇಲ್ ಆಗಲಿಕ್ಕೆ ವಿಳಂಬವನ್ನ ಮಾಡುವಂತ ನಿಮ್ಮ ಕಾನೂನು ಬಾಹಿರವಾದಂತ, ಕಾನೂನಿಗೆ ವಿರುದ್ಧವಾದಂತ ಈ ಕ್ರಮವನ್ನ ಬಿಡಬೇಕು. ಇಲ್ಲದಿದ್ರೆ ಕಾನೂನು ಪ್ರಕಾರವಾದಂಥ ಹೋರಾಟವನ್ನು ನಾನು ಮಾಡ್ತೇನೆ. ನಾನು ಭಯೋತ್ಪಾದಕ ಕೃತ್ಯವನ್ನ ಮಾಡಿಲ್ಲ, ನಾನು ದರೋಡೆಯನ್ನ ಮಾಡಿಲ್ಲ, ನಾನು ಕಳ್ತನ ಮಾಡಿಲ್ಲ. ಒಂದು ಯಾವುದೋ ಒಂದು ಪೇಪರ್ ಕಟಿಂಗ್ಸ್ ಅನ್ನ ಹಾಕಿದ್ದೀನಿ. ನಮ್ಮದೇ ಗೆಳೆಯರೆಲ್ಲ ಲೈವ್ ಅಲ್ಲಿ ಇದ್ದಾರೆ, ಕಿರಾಡಿ ಇದ್ದಾರೆ, ಪ್ರವೀಣ್ ಯಕ್ಷಿಮಠ್ ಇದ್ದಾರೆ. ಅದು ಫೇಕ್ ಅಂತ ಹೇಳಿದ ತಕ್ಷಣ ಡಿಲೀಟ್ ಮಾಡಿದ್ದೀನಿ. ನನ್ನ ಮೇಲೆ ಏಳೇಳು ನಾನ್ ಬೇಲೇಬಲ್ ಸೆಕ್ಷನ್ ಅನ್ನ ಹಾಕಿ ಎಲೆಕ್ಷನ್ ಟೈಮಲ್ಲಿ ಖುಷಿ ಪಡ್ತಾ ಇದ್ದೀರಿ. ನೀವು ಖುಷಿ ಪಡಿ. ಈ ಎಲೆಕ್ಷನ್ ಅಲ್ಲಿ ಆ, ನಿಮ್ಮ ಈಡೇರಿಕೆ, ಆ, ನಿಮ್ಮ ಬಯಕೆ ಈಡೇರಿದೆ ಅನ್ನೋ ಭಾವನೆ ನಿಮ್ಗೆ ಇದ್ದಿರ್ಬೋದು. ಆ, ಬೇಲ್ ಸಿಗುತ್ತೆ. ಯಾಕಂದ್ರೆ ನನಗೆ ನಮ್ಮ ಪಕ್ಷದ ಆ, ನಾಯಕರ ಮೇಲೆ ಆ, ವಿಶ್ವಾಸ ಇಟ್ಕೊಂಡು ಏನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆ, ಅವರೇನು ಮಾಡೋಕ್ಕಾಗಲ್ಲ, ಬೇಲ್ ಕೊಡ್ಸ ಕೊಡ್ಸಕ್ಕಾಗಲ್ಲ. ವಕೀಲರನ್ನ ನೇಮಕ ಮಾಡ್ಬೋದು. ನಾನು ಪಕ್ಷದ I T ಸೆಲ್ನವರು, ಪಕ್ಷದ ಲೀಗಲ್ ಸೆಲ್ನವರು ಸಂಪರ್ಕ ಮಾಡಿದ್ರು ಕೂಡ ನಾನು ಇಲ್ಲ, ನನ್ನ ಕೇಸನ್ನು ನಾನು ನೋಡ್ಕೊಂತೀನಿ ಅಂತ ಹೇಳಿದ್ದೀನಿ ಅವರಿಗೆ. ನನಗೆ ನೀವು ವಕೀಲರನ್ನ ನೇಮಕ ಮಾಡೋದು ಬೇಡ, ಅದನ್ನ ನಾನು ನೋಡ್ಕೊಂತೀನಿ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ನಾನು ಸಮರ್ಥನಿದ್ದೀನಿ. ಆ ಸಾಮರ್ಥ್ಯವನ್ನ ಆ, ನ- ನನ್ನಲ್ಲಿ ಇದೆ ಅನ್ನುವ ಕಾರಣಕ್ಕೆ ನಾನು ಹಂಗೆ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಅರುಣ್ ಶ್ಯಾಮ್ ಅವರನ್ನ ಆ, ನಾನು ಮಾತಾಡಿಸಿ, ಇದರ ಹಿಂದೆ ನನ್ನ ಆ, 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 ಗೆಳೆಯರೊಬ್ರು ಪಾಪ ಅವರ ಬೇಲಾದ ನಂತರ ಅವ್ರ ಹೆಸರನ್ನ ಹೇಳ್ತೀನಿ, ನಿರಂತರವಾಗಿ ಅವರ ಸಂಪರ್ಕದಲ್ಲಿ ಇದ್ದಾರೆ. ಹ್ಮ್, ಬೇಲ್ ಆಗತ್ತೆ ನಾಳೆ ನಾಡಿದ್ರಲ್ಲಿ. ನಾನು ಸೋಮವಾರ ಆ, ನಿಮಗೆ ಸಿಗ್ತೀನಿ, ಸಿಗೋಣ. ಮತ್ತೆ ಇಡೀ ರಾಜ್ಯದಾದ್ಯಂತ ಕಾಂಗ್ರೆಸ್ ಏನು ನಮ್ಮ ಕಾರ್ಯಕರ್ತರ ಮೇಲೆ ದಾಳಿ ಮಾಡ್ತಾ ಇದೆಯಲ್ಲ, ಅದನ್ನು ಬಹಳ ಗಟ್ಟಿಯಾಗಿ, ಜಂಟಿಯಾಗಿ, ಧೈರ್ಯವಾಗಿ ಎದುರಿಸೋಣ. ಸಣ್ಣ ಸಣ್ಣ ತಪ್ಪುಗಳು ಎಲ್ಲ ಪಕ್ಷದಲ್ಲೂ ಆಗುತ್ತೆ. ನಾವು ವೈಯಕ್ತಿಕವಾದ ದ್ವೇಷಗಳನ್ನು ಮಾಡೋದು ಬೇಡ. ರಾಜ್ಯ ಮಟ್ಟದಲ್ಲಿ ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ, ನಮ್ಮ ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತರಿಗೆ ಎಲ್ಲೇ ಸಮಸ್ಯೆ ಆಗಲಿ ಕಾನೂನಿನ ನೆರವನ್ನು ನೀಡಬೇಕಾದ ಸಂದರ್ಭದಲ್ಲಿ ಎದೆ ಕೊಟ್ಟು ನಾವು ನಿಲ್ತೀವಿ. ಆ ತರಹದ್ದೊಂದು ಸಂಘಟನೆಯನ್ನ, ಯುವ ಸಂಘಟನೆಯನ್ನ, ಒಂದು ಟೀಮನ್ನು ನಾವು ಕಟ್ಕೊಳ್ತೀವಿ. ನನಗೋಸ್ಕರ ನನ್ನನ್ನು ಸಂಪರ್ಕ ಮಾಡಲಿಕ್ಕಾಗದೆ ತುಂಬಾ ಜನ ಮಿಡಿದಿದ್ದೀರಿ, ತುಂಬಾ ಜನ ಆ, ಸಂಪರ್ಕವನ್ನ ಮಾಡ್ಲಿಕ್ಕಾಗದೆ ಬೇರೆ ಬೇರೆಯವರ ಮೂಲಕ ಆ, ಹೆಂಗಿದ್ದಾನೆ ಗಿಳಿಯರ್ ಅಂತ ಕೇಳಿದ್ದೀರಿ. ಎಲ್ಲ ಪಕ್ಷದಲ್ಲೂ ನನ್ನನ್ನು ಪ್ರೀತಿ ಮಾಡುವ ಜನ ಇದ್ದಾರೆ. ಒಂದು ಎಂಟು ಹತ್ತು ವರ್ಷ ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದೀನಿ. ಆ ಕಾರಣಕ್ಕೆ ಹ್ಮ್, ತುಂಬಾ ಎಲ್ಲ ಪಕ್ಷದಲ್ಲೂ ಕೂಡ ನನ್ನ ಆ, ಪ್ರೀತಿಸುವಂತ ವರ್ಗ ಇದೆ. ಸಮಾನವಾಗಿ ಎಲ್ಲ ಪಕ್ಷದಲ್ಲೂ ನನ್ನ ದ್ವೇಷ ಮಾಡುವಂತ ಜನ ಇದ್ದಾರೆ. ಆದರೆ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಕ್ಷಣಕ್ಕೂ ಯಾರನ್ನೂ ಕೂಡ ದ್ವೇಷ ಮಾಡೋದಿಲ್ಲ. ಸಾಧ್ಯ ಆದರೆ ಪ್ರೀತಿ ಮಾಡ್ತೀನಿ, ಇಲ್ದಿದ್ರೆ ಸುಮ್ಮನೆ ಇರ್ತೀನಿ. ಪ್ರೀತಿಯಿಂದ ಗೆಲ್ಲಲಾಗದ್ದು ಯಾವುದೂ ಕೂಡ ಇಲ್ಲ ಅಂತ ಹೇಳ್ತಾ ಹೊಸ ಹೊಸ ವಿಷಯಗಳ ಜೊತೆಗೆ ನಾನು ಮತ್ತೆ ಬರ್ತೀನಿ. ಆ, ವಸಂತ ಗಿಳಿಯಾರ ಬಗ್ಗೆ ಒಂದು ಪುಟ್ಟ ಹಾರೈಕೆ ನಿಮಗೆ ಇರಲಿ.
ಪೊಲೀಸ್ನನ್ನ ಅರೆಸ್ಟ್ ಮಾಡಿದ್ರೆ ಏನಾಗತ್ತೆ ಅಂಥದ್ದೇನು ಇವ್ರು ಅನ್ಕೊಂಡಿರುವಂಥದ್ದು ಏನು ಆಗಲ್ಲ. ಆದರೆ ಇವ್ರ ಯೋಚನೆ ಬೇರೆ ಇದೆ. ಅದನ್ನ ಸಾಧ್ಯ ಆದ್ರೆ ಸದ್ಯದಲ್ಲೇ ಹೇಳ್ತೀನಿ. ಬಹಳ ಮುಖ್ಯವಾದಂಥ ವಿಷಯವನ್ನ, ಕಾಂಗ್ರೆಸ್ನ ಒಂದು ಷಡ್ಯಂತ್ರವನ್ನ ನಿಮ್ಮ ಮುಂದೆ ನಾನು ರಿವೀಲ್ ಮಾಡ್ತೀನಿ ಸದ್ಯದಲ್ಲೇ. ಅಲ್ಲಿಯ ತನಕ ನಮಸ್ಕಾರ. ಪ್ರಸನ್ನ ಐತಾಳ್ ಸರ್ ಮೆಸೇಜ್ ಮಾಡಿದಿರಿ. ಇಲ್ಲ ಸರ್, ಧೈರ್ಯ ಇದೆ, ಅದು ಹುಟ್ಟುವಾಗಲೇ ಹುಟ್ಟಿದೆ ನನಗೆ. ನಿಮ್ಮಂಥವ್ರ ಆಶೀರ್ವಾದ ಇದೆ ನನಗೆ, ಹಾಗಾಗಿ ನನಗೇನು ತೊಂದರೆ ಇಲ್ಲ. ಬಿಜೆಪಿಯಿಂದ ಏನು ನಡೆಯಲ್ಲ. ಏನೋ ಗೊತ್ತಿಲ್ಲ ಸುದರ್ಶನ್ ಸರ್ ನನಗೆ, ನಾನು ಆ ಥರ ಏನು ಹೇಳಲ್ಲ. ಯಾಕಂದ್ರೆ ನನ್ನ ವಿಷಯದಲ್ಲಿ ಬಿಜೆಪಿಯ ಎಲ್ಲ ನಾಯಕರು ಸಂಪರ್ಕದಲ್ಲಿ ಇದ್ದಾರೆ, ಯಾರ್ಯಾರ ಜೊತೆ ಮಾತಾಡಬೇಕು ಅದನ್ನೆಲ್ಲ ಮಾತಾಡಿದ್ದಾರೆ. ಗಣೇಶ್ ಚರಣ್ ನಮಸ್ತೆ. ಗೋಪಾಲ್ ಬಂಗೇರ ಬಗ್ಗೆ ಏನೋ ಯಕ್ಷಿಮಠರು ಹೇಳಿದ್ದಾರೆ. Nikhil Nayak, love you Nikhil Nayak. ಅದು ಯಕ್ಷಿಮಠ ಏನೋ ಧ್ಯಾನದ ಬಗ್ಗೆ ಬರ್ದಂಗೆ ಬರೆದಿದ್ದಾರೆ.
ಕಂಪ್ಲೀಟ್ எழுபத்தாறு பர்சன்ட்
ಧ್ಯಾನ ಕೊಡುವ ಖುಷಿಯನ್ನ ಯಾವುದು ಕೊಡೋದಿಲ್ಲ. ನಾನು ಒಂದು ಅದ್ಭುತವಾದ ಜಾಗದಲ್ಲಿದ್ದೀನಿ, ಮತ್ತೆ ಸಿಗ್ತೀನಿ.
ಆರು வந்து ಕೆಲವರು ಪೋಲಾಯ್ತು ಏಳು ನಾಲ್ಕು
ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು, ಎಲ್ಲರ ಸಹಕಾರಕ್ಕೆ ವಂದನೆಗಳು.
ನಮ್ಮ ಮೊತ್ತ ಓಟು ಪದಿನಾಲ್ಕು
ದಿನೇಶ್ ತೀರ್ಥಹಳ್ಳಿ ಅವರ ಮದುವೆಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ. ನಮ್ಮ ಶ್ರೀಕಾಂತ್ ಶೆಟ್ಟರ ಗೃಹ ಪ್ರವೇಶಕ್ಕೂ ಬರ್ತೀನಿ.
ಚಲ
ಮೋದಿಗೆ ಕೊನೆಯ ಬಾರಿ ಬಹುಶಃ ಓಟ್ ಹಾಕ್ಲಿಕ್ಕೆ ಅವಕಾಶ ಇರೋದು, ಖಂಡಿತ ನಾನು ವೋಟ್ ಮಾಡ್ತೀನಿ.
ಪುರಿ ಒಳಗಲ್ಲ எழுபத்தாறு பர்சன்ಟ್
ಜೈಲಿಗಂತೂ ಹೋಗಲ್ಲ ಅನ್ನೋ ವಿಶ್ವಾಸ ಇದೆ. ನಾಳೆ ನಿಮ್ಗೆ ಸಿಗ್ತೀನಿ. ನಮಸ್ಕಾರ.